ಪೋಸ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಹೈಸ್ಕೂಲ್ ಹುಡುಗಿ, ನಮ್ಮ ಹೈಸ್ಕೂಲ್ ಹುಡುಗಿ, ನಮ್ಮ ಹೈಸ್ಕೂಲ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು. ನಮ್ಮ ಹೈಸ್ಕೂಲ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು. ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಲ್ದ ಮಂದೊಡ್ಡ ಕಾಯ್ಗಾಳು. ನಮ್ಮ ಮಾವನ ಮಗಳ ನಿನ್ನಿಲ್ದ ಮಂದೊಡ್ಡ ಕಾಯ್ಗಾಳು. ಛೇ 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 ಯಪ್ಪ, ಮಾಡಬಾರ್ದ್ರಿ ಗಿರಣಿ ಕೆಲಸ ಮಾಡಬಾರ್ದು. ಆ ಕಡೆಯಿಂದ ಆಕೆ ಬರ್ತಾಳು, ನನ್ನ ಹಾಕಂತಾಳು. ಇತ್ತಾಗಿಂದ್ರ ಈಕೆ ಬರ್ತಾಳು, ಮಾವ ನನ್ನನ್ನು ಹಾಕಂತಾಳ. ಎಲ್ಲಾರ್ದು ಹಾಕಿ ಹಾಕಿ ನಾನು ಕಲ್ಲು ಅನ್ನೋದು ಟೈಲ್ಸ್ ಕಲ್ಲು ಆಗೈತ್ರಿ. ಬ್ಯಾಡೋ ಯಪ್ಪ, ಈ ಗಿರಣಿ ಕೆಲಸ ಒಟ್ಟ ಬ್ಯಾಡ ನನಗೆ.
ಏ
ಕಡಿಮೆ ಆಯ್ತು ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇಣ. ಹೊರಗ ಬಾ ಮಾರಿ ತೋರಿಸುವ, ಹೊರಗ ಬಾ ಮಾರಿ ತೋರಿಸುವ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇಣ. ಹೊರಗ ಬಾ ಮಾರಿ ತೋರಿಸುವ, ಹೊರಗ ಬಾ ಮಾರಿ ತೋರಿಸುವ. ಏ ಗೆಳತಿ ಹೊರಗ ಬಾ, ಏ ಗೆಳತಿ ಹೊರಗ ಬಾ, ಆರ್ ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ. ಹೊರಗ ಬಾ ಮಾರಿ ತೋರಿಸುವ. ಆರ್ ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ. ಹೊರಗ ಬಾ ಮಾರಿ ತೋರಿಸುವ.
ಹೊರಗ ಬಾ ಗೆಳತಿ ಹೊರಗ ಬಾ, ಕೋನ ನಿನ್ನ ಹಚ್ಚಿ ಹಚ್ಚಿ ಸಾಕಾಗತ್ತಲ್ಲ. ಹೊರಗ ಬಾ ಗೆಳತಿ ಹೊರಗ ಬಾ, ಹೊರಗಿದ್ದ ನಿನ್ನ ಕೋಣ ನಾಟಿಗೆ ಬಲ್ಲ. ಹೊರಗ ಬಾ ಗೆಳತಿ ಹೊರಗ ಬಾ, ಹೊರಗ ಬಾ ಗೆಳತಿ ಹೊರಗ ಬಾ.
ರಾತ್ರಿ ಎಂಟಕ್ಕ ಬಂದಿನಿ, ಎರಡ್ ಸಲ ಅದು ಹೊರಗ ಬಾ ಹೊರಗ ಬಾ ಹೊರಗ ಬಾ. ವಾಟಿಕ ಶಾಂಪೂ ಹತ್ತಿ ದಳದಳ ಎನ ಚಂದನ ರಸವ ಕೂದಲ. ನಾ ಬರತೀನಂತ ತಿರದಿಟ್ಟಿರತನ ಇವನ ಮನಿಯ ಬಾಗಿಲ. ಕೆಂಪಾಣ ನನ್ನ ಹುಡುಗ ನೈನಾಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು ವಾಟಿಕ ಶಾಂಪು ಹತ್ತಿ ವಾಟಿಕ ಶಾಂಪು ಹತ್ತಿ ದಳದಳ ಎನ ಚಂದನ ರಸವ ಕೂದಲ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ
ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಬಿಡಿಸಿದಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಬಿಡಿಸಿದಿ ಟೆನ್ಷನ್ನ.
ಬರೇ ಹಳೇದ್ರಾಗದಿಲ್ಲ, ಹೊಸದ್ರ ಬಾ ಒಂದ್ ಸ್ವಲ್ಪ. ನಾ ಎಬ್ಬಸ್ತೀನಿ ಕೇಳ. ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಆಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಆಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟೇನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟೇನಿ ಕೈ. ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉಲ್ಲ ಪಡೆದಿದ್ದಾಯಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ.
ಏಳ ಹುಡುಗ ನನ್ನ ನಿನ್ನ ನಡುವಾಗಿ ಏನು ನನಗಿಲ್ಲ, ಹತ್ತೂರ ಹನುಮಪ್ಪನ ಕಾರ ಮುಟ್ಟತನ ನಾ ಏನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಹೇಳತಿದ್ದೆ ನಾನ ನಿನ್ನ ಆಂಟಿ ಅಂತ, ಮದುವೆಗೆ ಒಂಟದಿ ಮಂಗಳಾರ ದಿವಸ ಕರಿಯತಿ ಏನಂತ. ಹೌದಲ್ಲ ನಾಟಕ ಮಾವ, ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ನಾಟಕ ಮಾವ, ನನಗ ಕೊಟ್ಟೆಲ್ಲ ಮನಗಂಡ ನೋವ. ಗೊಡಚಿನ ಮಲಗಿ ಗೋಕಾಕ ಪಾಲ್ಸ ಕರೆದಿದ್ದ ನೆನಪಿಲ್ಲ, ಗೋಕಾಕ ಕರದಂಟ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ, ವಿನಾಯಕ ಫಾಸ್ಟ್ಫುಡ್ ಜ್ಯೂಸು ರತ್ನ ಕುಡಿದಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದಿನೆಲ್ಲ ನೆನಪೇ ಇರತ್ತವ, ತಿಳ್ಕೊಬೇಡ ನನ್ನ ಗೆಳೆಯ. ತಡಿ, ಯಬಸ್ ಯಬಸ್,
ತಡ್ಕೋ, ಎಬಸ್ತೀನಿ ತಡಿ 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 ತಡಿ
ನೀ ಮಲಗಿಸ್ಬೇಡ, ಯಬಸ್. ಏ ದೋಸ್ತ, ಸುಮ್ಮನೆ ನಿಂದ್ರು ಸಮಾಧಾನ ಇಲ್ಲ ದೋಸ್ತ. ಫಸ್ಟಿಗೆ ಬಂದಿನಿ, ಯಬಸ್.
ಚೂಚು ಅಂತೈತಿ ಗಿಡ್ಡಾನ ಗಿಟ್ಟಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಹೊಂಟ ಮೇಲೆ ಒಟ್ಟ ಬರವಲ್ದು ನನ್ನ ತಕ್ಯಾಗ, ನನ್ನ ತಕ್ಯಾಗ. ಚೌ ಅಂತೈತಿ ಗಿಡ್ಡಾನ ಗುಂಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಗಂಟ ಮೇಲೆ ಒಟ್ಟ ಬರವಲ್ದು ನನ್ನ ತಕ್ಯಾಗ, ನನ್ನ ತಕ್ಯಾಗ.
ಈಡ ಗಿಚ್ಚ ಕುಣಿತಾನ ಪತಕತೈ ಮಾ ಬಂದ ಮಕತೇನಿ ನೋಡು ನಾಮೈ. ಬ್ರೇಕ ಇಲ್ಲದ ಗಾಡಿ ಕಂಡಂಗ ರೊಯ್ ರೊಯ್ ಸೊಯ್ ಸೊಯ್ ಮಂಡಂಗ ರೊಯ್ ರೊಯ್ ಸೊಯ್ ಸೊಯ್ ಮಂಡಂಗ ರೊಯ್ ರೊಯ್. ಈಡಾದ್ರೂ ಬಿಡುದಿಲ್ಲ ನೋಡ ಒಂದ ಕೈ, ಲಘುವಾಗಿ ನಿಂತೈತಿ ನಾ ಕೈ. ಬ್ಯಾಡ ಅಂದ್ರು ಮಾಡ ಬೇಡ ನೀ ಬಟ್ಟ ಬಾಯ್. ಕುನಿ ಬಾ ನನ್ ಜೋಡಿ ತಕ್ಕತೈ, ಕುನಿ ಬಾ ನನ್ ಜೋಡಿ ತಕ್ಕತೈ.
ಎದ್ದ ನೀರ ಬಚ್ಚಲ್ಕ ಚೆಲ್ಲಿ ಬೋರಿಗೆ ಅಂತ ನೀರಿಗೆ ಬಾ, ದೊಡ್ಡ ಬೋಗಣಿ ಒಲೆ ಮ್ಯಾಗೆಟ್ಟ ಹಾಲಿಗೆ ಅಂತ ಡೇರೆಟ್ಟ ಬಾರ ಚಮಣಿ ಒಳಗ.
ಹಾಲಿಗಂತ ಡೈರಿಗೆ ಬಾರ ಬಂದರ ಸಾಕ ದಿನ ಬಾರಿ ನೋಡಬೇಕ ಬರಲೀಕ ಎಂದರ ಮಾಡಿ ಹಿಡಿಕಾಗ ನೀ ಅನಿಗಾಗ ತರಸತೀನಿ ಬಾ ಹುಡುಗಿ ಐಸ ತೊಳಗ ಬ್ಯಾಡ ಕಾಲಾಗ ಕೊಟ್ಟ ಕಳಸ ಪಾರ್ಸಲ ಕಿಸ ತಗೊಂತೀನಿ ಮಾಡದಂಗ ಮಿಸ್ಸ ದಿವಸ ದಿವಸ ನಿನ್ನ ಮನಸ ನನ್ನ ಕಡೆಗೆ ನೀ.
ಎಬಸುನ ಸಾಕ. ಸುಮ್ಮಿರು ಮರ, ಮುಂಜಾನೆ ಪೇಮೆಂಟ್ ಕೊಡೋರ ಅವ್ರು. ಮತ್ ಕೊಡ್ಲಿಲ್ಲ ಅಂದ್ರೆ ಹೊಯ್ಕೋತ ಹೋಗ್ಬೇಕಾಕೈತಿ. ಅದೇನ ಅಂತಾರಲ್ರಿ, ಎಬಸ್ತಿನ ಬೆಳತನಕೈತಿ, ಸಮಾಧಾನ ಕಾಕ, ಸಮಾಧಾನ ಇನ್ನೂ ಬೆಳತನಕೈತಿ. ಅವಸರ ಮಾಡ್ಬೇಡ. ಅವಸರ ಮಾಡಿದ್ರ ಕೆಲಸ ಕೆಡತ್ತ, ನಿಧಾನವಾಗಿ ಚಲಿಸ್ಬೇಕು, ಹೌದಿಲ್ಲ? ಅದೇನ ಅಂತಾರಲ್ರಿ, ಕಬರ್ಗಿಡಿ ತಂದು ಕೌದ್ಯಾಗ ಮಲಗಿಸಿದ್ರ ಮೂರು ಮೊಳ ಕೌದಿ ಹರಿದಿತ್ತಂತ. ಹಂಗ ಅಣ್ಣು ಹಂಗ ಇದ್ದ ಬದ್ದ ಪೌಡ್ರ ಇಲ್ಲ ಬಡ್ಕೊಂಡ್ ಬಂದ್ ನಿಂತೈತಲ್ಲ ಅಂತೀನಿ. ಏಯ್ ಕಬರ್ಗಡಿ, ಹಳೆ ಕಬರ್ಗಡಿ ಹೆಂಗ್ ನಡು ರಸದ ನಿಂತ ನಮ್ಮಂತ ಹರಿದಿದ್ದು ಹುಡುಗಿಯರು ಹೆಂಗ್ ಹೋಗ್ಬೇಕು? ಹಲೋ ಎಕ್ಸ್ಕ್ಯೂಸ್ ಮೀ, ದಾರಿ ಬಿಡು.
ಅಮ್ಮಗಳೇನ್ ಚಿಂತೆ ಆದ್ರ ಅಮ್ಮ ಮಗಳಿಗೆ ಅದೇನೋ ಚಿಂತೆ ಅಂತ. ಏ ಹುಡುಗಿ ಪೌಡ್ರ್ ಅಲ್ಲಿ ಲೇದ ಗೊಂಜಾಳ ಹಿಟ್ಟೈತಿ ನೋಡ್ತಿಲ್ಲ ಅಂತ ಕಣ್ ತೆಗದಾರ.
ಜಾಡ್ಸಾರ ಜಾಡ್ಸದನ
ಜಾಡಿ ಹೆಚ್ಚಾಗಿ ಹೋಗೈತಿ ಅದ್ರದ.
ಅಯ್ಯ ಜಾಡ್ಸ್ಬೇಕ ಹಿಂಗ. ಅಯ್ಯಮ್ಮ
ಜಾಡ್ಸುದು ಪಾಡ್ಸುದು ಎಲ್ಲ ನಿನಗ ಬಿಟ್ಟನೀಗ.
ನನಗ ಬಿಟ್ರೆ ಅಂದ್ರ ನೀ ಜಾಡ್ಸ್. ಅಯ್ಯೋ ಇವಂದು ಸ್ವಿಚ್ ಅಪ್ ಆಗೇತಂತ, ಇವಂದು ಸ್ವಿಚ್ ಅಪ್ ಆಗೇತಿ, ಇವಂದು ಸ್ವಿಚ್ ಅಪ್ ಆಗೇತಿ, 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 ಸ್ವಿಚ್ ಅಪ್ ಆಗೇತಿ.
ಚಾರ್ಜ್ ಇಟ್ಟಿವಿ ನಾವು, ಚಾರ್ಜ್ ಇಟ್ಟಿವಿ, ಚಾರ್ಜ್ ಇಟ್ಟಿವಿ ನಾವು, ಚಾರ್ಜ್ ಇಟ್ಟಿವಿ.
ಹೌದ.
ಆಗೈತಿ, ಫುಲ್ಲು ಆಗೈತಿ, ಚಾರ್ಜ್ ಫುಲ್ಲು ಆಗೈತಿ.
ಇನ್ ಎರಡ್ ತಾಸಿಗೆ ಸುಚ್ಚಾಪ
ಬ್ಯಾಟ್ರಿ ಫುಲ್ ಐತು ಅದ.
ನೋಡೋಣ. ನನಗ ನಿನಗ ಚಾಲೆಂಜ್ ಮಗನ ಆಗ ಯಾರು? ಉಯ್ ಮಾಮ ಚೀ ಕಳ್ ನೀನ ಯಾಕ ಮಾವ ಇಲ್ಲ ಯಾಕ ಬಂದ್ ನಿಂತಿ?
ಏನ್ ಕೇಳ್ತಿಲ್ಲ ನಮ್ಮ ಹುಡುಗರ ಕಷ್ಟ. ಸಾಲಿ ಕಲ್ತ್ ನೌಕರಿ ಮಾಡ್ತೀವಿ ಅಂತಂದ್ರ ಸರ್ಕಾರದವರು ಕೆಲಸ ಕೊಡವಲ್ರ.
ಹಾ
ಇನ್ ನಿಯತ್ತಾಗಿ ದುಡ್ಡು ತಿಂತೀವಿ ಅಂತಂದ್ರ ನಿಮ್ಮಂತ ಹುಡುಗಿಯಾರು ಬಿಡವಲ್ರ.
ಹಾ
ನಮ್ಮಂತ ಹುಡುಗರು ಬಾಳೆ ಒಂದ್ ನಮೂನಿ ಕರೆಂಟ್ ಹೊಡೆದ್ ಕಾಗಿ ಹಂಗಾಗೈತೆ ಹುಡುಗಿ.
ಮಾವ ಮಾವ ಇದು ಏನ್ ಮಾಡ್ರು ಯಾರೋ ಒಂದಿದೆ. ಓ ಅಣ್ಣ, ಆ ಅಣ್ಣ ಅಂದ್ರ ಓ ಅಂತಿದ,
ಹೇಳ ಮಾವ ಅಂದ್ರೆ ಹೊಳ್ಳಿ ಮತ್ತೆ ನಿನಗ?
ಮಾವ ಅಂದ್ರ ಎದ್ದ ಹೇಳ್ಬೇಕಪ್ಪ ನಿಂದೇನ್
ಅಲ್ಲ, ಮಾವ ಅಂದ್ರೆ ಹೊಳ್ಳಿ ನೋಡ್ಬೇಕ.
ಮಾವ.
ಬಿದೆ ಬಿದೆ ಬಾತ್ ಲವಲ್ಲಿ ಬಿದೆ, ಲವಲ್ಲಿ ಬಿದೆ, ಬಾಯಲ್ಲವದೆ ಇನ್ನೆಲ್ಲಿದೆ ಕೈಯಲ್ಲಿದೆ ಬೇಬಿ.
ಬಿದಿ ಬಿದಿ ಬಾತರು ಮಲ್ಲಿ ಲವಲ್ಲಿ ಬಿದಿ ಲವಲ್ಲಿ ಬಿದಿ ಗೆದೆ ಗೆದೆ ಬಾಯ್ ಫ್ರೆಂಡಲ್ಲಿ ಕಿಸಲ್ಲಿ ಗೆದೆ ಕಿಸಲ್ಲಿ ಗೆದೆ. ಮಾವ ಅಂತ ಕಷ್ಟ ನಿನಗೇನಾಗೈತಿ ನೋಡಕ್ ಚಲೋನದಿಲ್ಲ ಏನು?
ಏನ್ ಕೇಳ್ತಿಲ್ಲ ನಮ್ಮ ಹುಡುಗರ ಕಷ್ಟ. ರಾತ್ರಿ ಆಯ್ತು ಅಂದ್ರೆ ಸಾಕು, ಒಂದ್ ನಮೂನಿ ಚಳಿ ಜ್ವರ ಸ್ಟಾರ್ಟ್ ಆಗಿಬಿಡ್ತೈತಿ. ಆ ಜ್ವರದಾಗ ಮಲ್ಕೊಂಡಿವಪ್ಪ ಅಂತಂದ್ರ ಕೆಟ್ಟ ಕನಸು ಬೇರೆ ಬೀಳ್ತಾವ. ಆ ಕನಸಿನ್ಯಾಗ ಅಲ್ಲಿ ಹಿಚಿ ಇಲ್ಲಿ ಹಿಚಿ ಸುಖ ಪಡ್ಬೇಕು ನೋಡೋದಂತ ಅಂದ್ರ ವಾಂತಿ ಬೇರೆ ಸ್ಟಾರ್ಟ್ ಆಗಿಬಿಡ್ತೈತಿ. ಯಾವಾಗ ವಾಂತಿ ಆತು ಅವಾಗ ಸ್ವಲ್ಪ ನಿದ್ದೆ ಆತೈತೆ ಹುಡುಗಿ.
ಆದ್ರೂ ನಿಮ್ಮ ಹುಡುಗಂದ್ ವಾಂತಿ ವಾಂತಿ ಆಗಿ ಆಗ ಸಣ್ಣದಾಗ್ಬಿಟ್ಟತ್ ನೋಡ್ರಿ.
ಏನಿಲ್ಲ ಅದು ನಾನು ಸಣ್ಣ ಆದದ್ದು.
ನೀವೇನ್ ತಿಳ್ಕೊಂಡ್ರಿ ರೀ ಇಂತದಾನ? ಏ ನಾ ಅಂದಿದ್ದೆ ಬೇರೆ, ನೀ ತಿಳ್ಕೊಂಡಿದ್ದೆ ಬೇರೆ. ಇವಂದು ವಾಂತಿ ಆಗಿ ಆಗಿ ಮಾರಿ ಸಣ್ಣದಾಗೈತಿ ಅಂದೆ.
ಆಯ್ತು ಬಿಡ ಅಂಜಲಿ, ಇಟ್ಟು ಅರ್ಜೆಂಟ್ ಅರ್ಜೆಂಟ್ ಎಲ್ಲಿಗೆ ಹೊಂಟಿಯ ಬೆಳ್ಳಂ ಬೆಳಿಗ್ಗೆ?
ನನ್ನಂತ ಹರಿದ ಹುಡುಗಿ ಚೀಲ ಹುಡ್ಕೊಂಡು ಎಲ್ಲಿ ಹೋಗ್ತಾಳ? ನಿನ್ನಂತ ಹೊಂಟೀನಿ ಅಮ್ಮಮ್ಮ.
ಅಯ್ಯೋ, ನೀ ಹೊತ್ತ ತಂದಿರೋ ಬುಟ್ಟಿ ಒಳಗ ಏನು ಕರೀದೈತು ಏನು ಬಿಳಿದೈತು?
ಯಾಕ್ಲ ಅಡ್ನಾಡಿ ತಿಂಡೆ ನಿಂದ?
ತಿಂಡಿ ಹೆಚ್ಚಾಗೈತಿ.
ಅಲ್ಲ ನಾ ಬರೋದು ಬಂದಿನ ಕರಿದೈತಿ ಹಗರಿಲ್ಲ ಮತ್ ನೀನು ಏನ್ಲ ಅದ ಕರಿದ ಬೀಳುದು?
ತಪ್ಪು ತಿಳಿಬೇಡ ಹುಡುಗಿ, ನೀ ಹೊತ್ತ ತಂದಿರೋ ಬುಟ್ಟಿ ಒಳಗ ಕರಿ ರಾಗಿದವನು ಬಿಳಿ ಜೋಳದವ ಅಂತ ಕೇಳಿನ.
ನೋಡ್ದೋಸ್ತ, ನಮ್ಮ ಕಡೆ ರಾಗಿ ಖರೀದಿಲ್ಲ, ಏನಿದ್ರು ಬಿಳಿ ಜ್ವಾಳ ಅದಾವ. ಮತ್ ನೀ ಹೆಂಗ್ ಮಾಡ್ತಿ?
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ಹುಡುಗಿ? ನಾ ಚಾಲೋ ಮಾಡಿ ನೀನು ಬುಟ್ಟಿ ತುಂಬ್ಸಾಕ ನಾ ರೆಡಿ ಇರಾಕ ಅಲ್ಲಿ, ಅದಕ್ಕೆ ಯಾಕೆ ನೀ ಚಿಂತೆ ಮಾಡ್ತೀಯ?
ರೆಡಿಯಾ
ರೆಡಿ ನಾನ.
ಮಾಮ? ನಂದೊಂದು ಕಂಡೀಷನ್.
ಏನದ ನಿನ್ನ ಕಂಡೀಷನ್?
ಇಲ್ಲಿ ನೋಡಿಲಿ, ನೀ ಚಾಲು ಮಾಡೋ ಅವಸರ್ನ್ಯಾಗ ನಿಂದ ಐತಲ್ಲ
ನಂದ ಏನದ?
ಗಿರಿಸ್ ಗಿರಿಸ್ ಗಿರಿಸ್, ಅದು ಮಾತ್ರ ಹೊರಗ್ ಬರಬಾರ್ದು.
ಹಾ
ಯಾಕಂದ್ರ ಅದು ಹೊರಗ ಬಂತಂದ್ರ ಚಲೋ ಐತಪ್ಪ. ಇದು ಚೀಲ ತೊಗೊಂಬಂದಿನಿ, ಒಳಗ ಒಂದು ಪುಟ್ಟಿ ಇಟ್ಟು ಬಂದಿನಿ.
ಹಾ ಹಾ
ಆ ಪುಟ್ಟಿಗೆ ಏನಾರ ನಿನ್ನ ಗಿರಸ್ ಹತ್ತಿ ನನ್ನ ಪುಟ್ಟಿ ಮುರಿತು.
ಹಾ
ಮೊದ್ಲ ನಮ್ಮ ಅಪ್ಪ ಇಪ್ಪತ್ತೊಂದು ವರ್ಷದಿಂದ ಜಾಪನ್ ಮಾಡ್ಕೊಂಡ್ ಬಂದಾನ್ಲೇ. ಲೇ ಏ ತಡಿ, ಅವಸರ ಮಾಡಬೇಡ.
ಚಿಂತೆ ಮಾಡಬೇಡ ಅಂಜಲಿ.
ಅವಸರ ಮಾಡದ ಇಲ್ಲಿಂದ ಚಲೋ ಆಗತ್ತ. ಅವಸರ ಮಾಡಬೇಡ ಮಮ್ಮ. ಮಮ್ಮ ಹಾಕ್ರದನ್ನ ಸ್ತ್ರೀಲಿಂಗ ಸ್ತ್ರೀಲಿಂಗ ಆಶೆ ಆಶೆ ಸ್ತ್ರೀಲಿಂಗ ಇಲ್ಲ, ಪುಲ್ಲಿಂಗ ಪುಲ್ಲಿಂಗ. ಅವಸರ ಮಾಡಿದ್ರಾಗ ಮಾತ ನಾನು ಪುಟ್ಟಿ ಕೆಟ್ಟ ಹೋತು, ನಮ್ಮಪ್ಪ ನನ್ನ ಮನಿನ ಬಿಡಿಸ್ತಾನ. ನೋಡಿಲ್ಲ, ಹಾಕುದ್ ಹಾಕ್ತಿ, ಗಿರಿಸ್ ಹೊರಗ್ ಬರ್ಲಾರ್ದಂಗ.
ಆಯ್ತಾ ಅಂಜಲಿ, ನಿನ್ನ ಬುಟ್ಟಿ ಕೆಡಬಾರ್ದು ಅನ್ನೋದಕ್ಕೂ ನನ್ನ ಅಂತೇಳಿ ಒಂದು ಕ್ಯಾಪ್ ಐತೆ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ನಾ ಹಾಕ್ತೇನೆ ನಡಿ ಅದನ್ನ.
ನೀ ರೆಡಿಯಾ? ಬಾ ಹಂಗ್ರ ಚಾಲೂ ಮಾಡೇ ಬಿಡು ನಿನ್ ಗಿರ್ನಿ.
ಗಟ್ಟಿಗೆ ಆಯ್ತು ಬಾ.
ಆತಂದ್ರ ಮಾಮ ಮಾಮ ಯಾಕ ಸ್ವಲ್ಪ ಡಲ್ ಅದಾನ, ಎಬ್ಸುನ ಎಬಸ್ ಮಾಮ ಎಬಸ್.
ಗಟ್ಟಿ ಕಟ್ಟಿಲಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ದೊಡ್ಡ ಪೆಂಡ್ರಿ ಮಾಮ.
ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಾಗ ಕಡದರ ಕಡಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಊರಿಗೂರ ನನ್ನ ತಿರುಗಿ ತಿರುಗಿ ನೋಡಿದಾಗೆ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಗೆ, ಗೋಡನೆಯನ್ನ ಬಿಟ್ಟುಕೊಂಡು ಸಾಲಿಗೆ ದೀನ ಬರುವಾಗೆ, ಹೈಸ್ಕೂಲ್ ಜೋಡಿ ಮ್ಯಾಲ ಹುಡುಗಿ ಚಂದ ಕಾಣಾಗೆ, ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಗೆಳತಿ ಬಾಳ ಮುಂಬಲ, ನನ್ನ ಬಾಳೆಯನು ಅನ್ನೋದು ಆಗದೆ ನೀವಾದ ಮ್ಯಾಲ, ನಡುವೂರಾಗ ಕಡದರ ಕಡಿಲಿ ಕಡತನ ಬಿಡುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ತಿಳಿದಾಗ ಗೆಳಿಲ್ಲ, ನಿಮ್ಮ ಪಾಡನಲ್ಲ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಅಂಜಿಕೆ ನನಗಿಲ್ಲ. ಗಾಡಿ ಸಂಗ ಕೇಳಿದ ಓಡಿ ಬರುವಾಗೆ, ಗಾಡಿ ಜೋರ ಹೊಡೆಯಾಗ ಮಾತಾ ಬಿಡುವಾಗೆ, ನಮ್ಮ ಮಗ ಅತ್ತಿ ಅತ್ತಿ ಅಂತ ಕರಿಯಾಗೆ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಗೆ, ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಗೆಳತಿ ಬಾಳ ಮುಂಬಲ, ನನ್ನ ಬಾಳೆಯೇನು ಅನ್ನೋದು ಆಗದೆ ನೀವಾದ ಮ್ಯಾಲ. ಲಾ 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 ಲಾ.
ಮಾಮ, ಮುಗ್ದೈತ್ ಬಿಡು ಮರ್ರೆ, ಮತ್ತೆಲ್ಲ ಬರಸ್ತಿ ಮಾಮ. ಅಲ್ಲಿ ನೋಡಲ್ಲ, ನಮ್ಮಪ್ಪ ಬರಕತ್ತ, ಮೊದಲ್ ಜಾಗ ಕಲಿ.
ಆಯ್ತಾ ನನ್ನ ಚಿನ್ನ, ನಾ ಇನ್ನು ಬರ್ತೀನಿ. ನಮ್ಮ ಮದುವೆ ವಿಚಾರ ಮಾತಾಡುವ ನಿರ್ಧಾರಕ್ಕೆ ಬಾ.
ಟಾಟಾ.
ಟಾಟಾ.